ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸಾಹೇಬರು ಹುಟ್ಟಿದ್ರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದ್ರೆ ಕನ್ನಡ ನಾಡಲ್ಲಿ ಮುಟ್ಟಬೇಕು ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಹುಟ್ಟಿದ್ದವರು ಇಡೀ ಪ್ರಪಂಚದಲ್ಲಿ ಟಾಪ್ ಟಾಪ್ ಜಾಗದಲ್ಲಿದ್ದಾರೆ. ಕರ್ನಾಟಕದಲ್ಲಿ ಹುಟ್ಟಿದವರು ಟಾಪ್ ಇದರಲ್ಲಿ ಇದ್ದಾರೆ. ಇವತ್ತು ದೇಶದಲ್ಲಿ ಯಾರು ಕಂಡದೇ ಇರುವಂಥದ್ದನ್ನ ಕರ್ನಾಟಕ ಪ್ರಜೆಗಳು ಕಂಡಿದ್ದಾರೆ. ಇವತ್ತು ನಾವು ನೋಡ್ಬೋದು, ಕುವೆಂಪು ಅವರು, ಇಂಥವರೆಲ್ಲ ಮಹಾನೀಯರು. ನಮ್ಮ ಕೋಲಾರ್ಗೆ ತಗೊಂಡ್ರೇನೆ ಡಿ.ವಿ. ಗುಂಡಪ್ಪನವರು, ಇವರೆಲ್ಲ ಸಾಮಾನ್ಯ ಪ್ರಜೆಗಳಲ್ಲ. ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂತ ಒಂದು ಕೀರ್ತಿ ನಮ್ಮ ಕೋಲಾರಕ್ಕಿದೆ, ಕೋಲಾರಕ್ಕೆ ಇದೆ. ಆದರೆ ಅದೇ ರೀತಿ ಕೋಲಾರ ಜಿಲ್ಲೆಗೆ ಮೊದಲನೇ, ಕೋಲಾರ ಜಿಲ್ಲೆಯಿಂದ ಆಯ್ಕೆಯಾಗಿ ಹೋಗಿರುವಂಥ ಮೊದಲನೇ DC ನಮ್ಮ MP ಅವರು ತಂದೆ. ಈ ಥರ ಕೋಲಾರಕ್ಕೆ ಅನೇಕ ಕೊಡುಗೆಗಳು ಕೊಟ್ಟಿರುವಂಥ ಈ ಹಿಸ್ಟ್ರಿ ಇದೆ. ಅದಂದ್ರೆ ಈ ಕನ್ನಡ ನಾಡಲ್ಲಿ ಹುಟ್ಟಿದವರಿಗೆ ಇದೆಲ್ಲ ಅದೃಷ್ಟಗಳು ಸಿಗೋದು ತುಂಬಾ ಮುಖ್ಯವಾಗಿದೆ. ಇವತ್ತು ಇಡೀ ಭಾರತ ದೇಶದಲ್ಲಿ ಲೆಕ್ಕ ಮಾಡಿಕೊಂಡ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ರಾಜಕೀಯನೇ ತುಂಬಾ ಚೆನ್ನಾಗಿರೋದು. ಇಲ್ಲಿ ಒಂದು MLA ಅಂದ್ರೆ ಗನ್ಮ್ಯಾನ್ಗಳು, ಪೊಲೀಸು, ಸೆಕ್ಯೂರಿಟಿ ಇದೆಲ್ಲ ಏನೂ ಇರಲ್ಲ. MP ಅವರಂದ್ರೆ ಏನೂ ಇರಲ್ಲ. ಅದೇ ನೀವು ತಮಿಳುನಾಡು, ಕೇರಳಕ್ಕೆ ಹೋಗಿ ನಾಲ್ಕು ಪೊಲೀಸ್ ಜೀಪು, ಒಂದು 30 ಜನ ಗನ್ಮ್ಯಾನ್ಗಳು ಇಟ್ಕೊಂಡು ಯಾರು ಹತ್ರಕ್ಕೆ ಬರದೆ, ಮಾತಾಡಕ್ಕಾಗದೆ, ಪಕ್ಕದಲ್ಲಿ ಯಾರು ಕುತ್ಕೊಳ್ದೇ ಇರ್ತಾರೆ. ಆದ್ರೆ ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಕನ್ನಡದ ಭಾಷೆ ಕಲ್ತಿರ್ತಕ್ಕಂಥವ್ರು, ಕನ್ನಡದ ಕಾವೇರಿ ನೀರು ಕುಡಿದಿರ್ತವ್ರು ಇವತ್ತು ಎಲ್ಲರ ಸಾಮಾನ್ಯ ಪ್ರಜೆಗಳ ಜೊತೆ ಹೊಂದಾಣಿಕೊಂಡು ಹೋಗುವಂತ ಒಂದು ಅವಕಾಶ ಇದೆ ಅಂದ್ರೆ ಅದು ಕರ್ನಾಟಕದಲ್ಲಿ ಮಾತ್ರ ಆ ಅವಕಾಶ ಇರೋದು. ಇಂಥ ಒಂದೇ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮಣ್ಣ ಮಲ್ಲೇಶಣ್ಣವರು, MP ಅವರು, ತುಂಬಾ ಖುಷಿ ಆಗ್ತಾ ಇದೆ. ನಮ್ಮವ್ರು ಕೈ ಹಿಡ್ಕೊಂಡ್ರೆ, ಕೈ ಕೊಟ್ರೆ ಯಾವಾಗಾದ್ರೂ ಒಂಥರ ತಣ್ಣಗೆ ಚೆನ್ನಾಗಿರುತ್ತೆ, ನಮ್ಗೆ ಖುಷಿ ಆಗುತ್ತೆ. ಅವ್ರು ಕೈ ಹಿಡ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ ನಮಗೆ, ಅಷ್ಟು ಒಂದು ಖುಷಿ ಆಗುತ್ತೆ. ಬಿಸಿ ಇರೋದಿಲ್ಲ, ಶಾಕ್ ಹೊಡೆಯಲ್ಲ ಅವ್ರ ಕೈ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕೋಲಾರಲ್ಲಿ MP ಆದ್ರೆ ಹಂಗಿರ್ಬೇಕು, ಅದು ನಮ್ಮ ಪದ್ಧತಿ. ಅದೇ ರೀತಿ ನಮ್ಮ ಮಾರ್ಗದರ್ಶಕರಾದ ಅನಿಲ್ ಅಣ್ಣವರು, MLC, ಆಮೇಲೆ ಹಿರಿಯರಾದಂಥ ಗೋವಿಂದರಾಜಣ್ಣವರು. ಗೋವಿಂದರಾಜಣ್ಣವ್ರು ಹೆಂಗೆ ಅಂದ್ರೆ ಕಷ್ಟ ಕಾಲಕ್ಕೆ ಆಗುವಂಥವ್ರು ಅವರು, ಕಷ್ಟ ಕಾಲಕ್ಕೆ ಆಗುವಂಥವ್ರು ಎಲ್ಲಾ ರೀತಿಯಲ್ಲಿ ನಮಗೆ ಕರ್ನಾಟಕದಲ್ಲಿ ಇಂಥವ್ರು ಇರ್ತಾರೆ, ನಮ್ಮ ಕಷ್ಟ ಕಾಲಕ್ಕೆ ಆಗೋರು ಇರ್ತಾರೆ ಗೋವಿಂದರಾಜಣ್ಣ ಅಂತವ್ರು. ಅದಕ್ಕೆ ಗೋವಿಂದರಾಜಣ್ಣ ಅವ್ರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು, ಕನ್ನಡದ ಬಗ್ಗೆ ಹೋರಾಟ, ಕನ್ನಡದ ಬಗ್ಗೆ ಗಮನ ಇರಲಿ, ಕನ್ನಡದ ಬಗ್ಗೆ ಕಲೀರಿ, ಕನ್ನಡವನ್ನು ಉಳಿಸಿ ಅಂತ ಯಾವತ್ತೂ ಹೋರಾಟವನ್ನು ಮಾಡ್ಕೊಂಡು ನಮ್ಮ ಗೋಪಾಲ್ ಗೌಡರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ನಮ್ಮ ಕೋಲಾರ ಡೆವಲಪ್ಮೆಂಟ್ ಅಥಾರಿಟಿ ಅಧ್ಯಕ್ಷರಾದಂಥ ಅನೀಪಣ್ಣ ಅವರು, ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ಲಕ್ಷ್ಮೀದೇವಪ್ಪನವರು, ಉಪಾಧ್ಯಕ್ಷರಾದಂಥ ಸಂಗೀತ ಅವರು, ನಿಮ್ಮನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತಮ್ಮ, ನಮಗೆಲ್ಲ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅಧ್ಯಕ್ಷ ಆಗಿದ್ರಿ, ಮುಂದೆನೂ ನೀವೆಲ್ಲ ಬರಬೇಕು, ನಗರಸಭೆ ಒಳಗಡೆ ಬರಬೇಕು. ಅಧ್ಯಕ್ಷ ಆಗೋದು ಬೇಡ, ಅದು ಆಮೇಲೆ ಇದೆ, ಆದ್ರೆ ನೀವೆಲ್ಲ ಬರಬೇಕು ಅಂತ ನಮ್ಮ ಆಸೆ ಆಗುತ್ತೆ. ಅದೇ ರೀತಿ ನನಗೆ ತುಂಬಾ ಆತ್ಮೀಯರು, ತುಂಬಾ ಹೊಂದಾಣಿಕೆಯಿಂದ ಇದ್ದಂಥವ್ರು, ಈ ಚುನಾವಣೆಯಿಂದ ಸ್ವಲ್ಪ ಇದಾಯ್ತಷ್ಟೇ ನಮ್ಮ ಶ್ರೀನಾಥಣ್ಣ ಅವರು. ಏನಣ್ಣ, ಕರೆಕ್ಟ್ ಇಲ್ವಣ್ಣ?
ಇವಾಗ ಹಂಗೆ ಇದೀವಿ. ಶ್ರೀನಾಥನ ನಾವು ಮೊದಲಿಂದನೂ ತುಂಬಾ ಆತ್ಮೀಯರು. ನಾನು ಯಾವಾಗಲೂ ಅಣ್ಣ ಅಣ್ಣ ಅನ್ಕೊಂಡು ಕರೀತಾ ಇದ್ದೆ. ಇವತ್ತು ನನಗೆ ಅಣ್ಣನೇ ಅವರು, ಇವತ್ತು ಅಣ್ಣನೇ. ನಾನು ಇವತ್ತು 2.5 ವರ್ಷ ಆಯ್ತು, ಎಲ್ಲೇ ಆಗಲಿ ಯಾವುದೇ ಒಂದು ವಿಚಾರದಲ್ಲಾಗಲಿ CMR Srinath ಅವ್ರ ಹೆಸರು ಅವ್ರ ಬಗ್ಗೆ ಏನು ನಾನು ಮಾತಾಡಿಲ್ಲ. ನಾನು ಮಾತಾಡಿದ್ದೀನಿ ಅಣ್ಣ, ನಾನು ಏನು ಮಾತಾಡಿಲ್ಲ. ನಮ್ಮ ಅಣ್ಣ ಅಂತ ಹೇಳಿದ್ದೀನಿ, ವಿಶ್ವಾಸ ಇದೆ. ಇವತ್ತು ನೀವು ಬಂದಿರೋದು ನನಗೆ ಎಲ್ಲರೂ ಬಂದಿರೋದಕ್ಕಿಂತ ನೀವು ಬಂದಿರೋದೇ ನನಗೆ ಖುಷಿಯಾಗಿರೋದು ಕನ್ನಡ ರಾಜ್ಯೋತ್ಸವ ದಿವಸ. ಆಮೇಲೆ ನಮ್ಮ ಶಂಶೇರ್ ಅವರು, ನಮ್ಮ ಶಿವಣ್ಣವರು, ನಮ್ಮ ಚಂಜಮಲ ರಮೇಶ್ ಅವರು, ನಮ್ಮ ಅಪ್ಸರಣ್ಣ ಅವರು, ಎಲ್ಲ ನಮ್ಮ ಮುರಳಿ ಅವರು, ಈ ಭಾಗದ ನಗರಸಭಾ ಸದಸ್ಯರಾದಂಥ ಅಂಬರೀಷ್ ಅವರಿದ್ದಾರೆ. ಅದೇ ರೀತಿ ನಮ್ಮ ರಾಮಣ್ಣವರು, ನನ್ನ ಆತ್ಮೀಯರು ರಾಮಣ್ಣವರು ಇದ್ದೀರಾ. ನಮ್ಮ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ KSRTC DC ಹೆಂಗೆ ಅಂದ್ರೆ ಇವರಿಗಿಂತ ತುಂಬಾ ಒಳ್ಳೆಯವರು ಈ ಡಿಪೋಗೆ DC ಆಗಿ ಬಂದಿದ್ದಾರೆ. ನಿಮಗಿಂತ ಒಳ್ಳೆಯವರು ಬಂದಿದ್ದಾರೆ ಸರ್. ಅದ ಸುಮ್ಮನೆ ಕೂತ್ಕೊಂಡು ಬಂದವ್ರು ನಮಸ್ಕಾರ ಹಾಕೊಂಡಿರ್ತಾರೆ, ಕೆಲಸ ಇಲ್ಲ. ತುಂಬಾ ಒಳ್ಳೆಯವರಾದ್ರೂ ಪ್ರಯೋಜನ ಇಲ್ಲ. ಆದ್ರೆ ನೀವು ಬಂದ್ಮೇಲೆ ಒಳ್ಳೆ ರೂಟ್ಗಳು ಮಾಡಿದ್ದೀರಾ. ಯಾವುದೇ ನಿಮ್ಮ ಡಿಪೋನಲ್ಲಿರ್ತಕ್ಕಂಥ ಡ್ರೈವರ್ಸ್ ಆಗ್ಬೋದು, ಮೆಕ್ಯಾನಿಕ್ಸ್ ಆಗ್ಬೋದು, ಕಂಡಕ್ಟರ್ಸ್ ಆಗ್ಬೋದು, ಯಾರೇ ಆಗಲಿ ಕಂಪ್ಲೇಂಟ್ಸ್ ಏನು ಹೇಳೋದಿಲ್ಲ. ನಮಗೆ ಬೇಕಾಗಿರೋದು ಅದನ್ನೇ ಬೇಕಾಗಿರೋದು. ನಮ್ಮವರೆಗೂ ಕಂಪ್ಲೇಂಟ್ ಬರ್ತಾ ಇದ್ರೆ ನಮ್ಗೆ ಸಾಕು, ಸಂತೋಷ, ಖುಷಿ ಆಗುತ್ತೆ. ಕರ್ನಾಟಕನ ಅಷ್ಟೇ ಸರ್, ಕನ್ನಡದಲ್ಲಿರೋರಿಗೆಲ್ಲ ಸಮಾಧಾನವಾಗಿ ಹೋಗುವಂಥವ್ರು ನಾವು. ಆ ಥರ ಇರೋದ್ರಿಂದ ಇವತ್ತು ತುಂಬಾ ಖುಷಿಯಾಗಿದೆ. ಮುಖ್ಯವಾಗಿ ಇವತ್ತು ಕನ್ನಡ ಪರ ಹೋರಾಟಗಾರರು, ಮಾಧ್ಯಮ ಮಿತ್ರರು, ಪತ್ರಕರ್ತರು ಎಲ್ಲರಿಗೂ ಅಷ್ಟೇ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಅಲ್ಲಿ ನೋಡಿ, ನಮ್ಮ ಸೋಮೇಶ್ವರ ದೇವಸ್ಥಾನ, ಕೋಟಿಲಿಂಗೇಶ್ವರ ದೇವಸ್ಥಾನ, ಅರಣ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂಗಾರಪೇಟೆ, ಆಮೇಲೆ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಚಿಕ್ಕ ತಿರುಪತಿ ದೇವಸ್ಥಾನ, ಆಮೇಲೆ ನಮ್ಮ ಶ್ರೀನಿವಾಸಪುರ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಆಮೇಲೆ ವಿರೂಪಾಕ್ಷಿ ದೇವಸ್ಥಾನ ಮುಳಬಾಗ್ಲು, ಈ ಥರ ಸೋಮೇಶ್ವರ ದೇವಸ್ಥಾನ, ಇದೆಲ್ಲ ಬಂದ್ಬಿಟ್ಟು ತೋರಿಸ್ತಾ ಇದ್ದೀರಾ ಸರ್. ಅದಕ್ಕೆ ನನಗೊಂದು ಅಡ್ವೈಸ್ ಮಾಡ್ತೀನಿ ತಮಗೆ. ಇದೆಲ್ಲ ಯಾಕೆ ಒಂದು ಬಸ್ಸನ್ನ ಟ್ರಿಪ್ ಅಂತ ಮಾಡಬಾರ್ದು? ಈ ದೇವಸ್ಥಾನಗಳ ಹೆಸರು ಹಾಕ್ಬಿಟ್ಟು ಒಂದು ಟ್ರಿಪ್ ಏನಂದ್ರೆ, ಎಕ್ಸಾಂಪಲ್ಗೆ ನಂದೇನಂದ್ರೆ, ಇವತ್ತು ಕನ್ನಡ ರಾಜ್ಯೋತ್ಸವ ದಿವಸ ಕೋಲಾರಕ್ಕೆ ಅದೊಂದು ಗಿಫ್ಟ್ ಕೊಡೋಣ ನಾವು. ಕೋಲಾರ ಜನಕ್ಕೆ ಒಂದು ಗಿಫ್ಟ್, ಒಂದು ಟ್ರಿಪ್ ಅದನ್ನ ಮಾಡಬೇಕು. ಒಂದು ಸೀತಿ ಭೈರವೇಶ್ವರ ಸ್ಟಾರ್ಟಿಂಗ್ ಪಾಯಿಂಟ್. ನಾನು ಹೇಳೋದು ಹೆಂಗಂದ್ರೆ ನೀವು ರೂಟು ಗೊತ್ತ, ಸೀತಿ ಭೈರವೇಶ್ವರ, ಅಲ್ಲಿಂದ ಕೋಲಾರ, ಕೋಲಾರಿಂದ ಮಾರ್ಕಂಡೇಶ್ವರ, ಮಾರ್ಕಂಡೇಶ್ವರ ಇಂದ ಹಂಗೆ ಬಸ್ ರೂಟ್ ಆಗುತ್ತೆ. ಮಾರ್ಕಂಡೇಶ್ವರದಿಂದ ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿಗೆ ಹೋಗಿ ಮಾರ್ಕಂಡೇಶ್ವರಕ್ಕೆ ಬಂದು, ಅಂದ್ರೆ ನೀವು ರೂಟ್ ಮಾಡ್ಕೋಬೇಕು ಇದೆಲ್ಲ. ಚಿಕ್ಕ ತಿರುಪತಿ, ಮಾರ್ಕಂಡೇಶ್ವರ, ಕೋಟ್ಲಿಂಗೇಶ್ವರ, ಬಂಗಾರ ತಿರುಪತಿ, ಆವಣಿ, ವಿರೂಪಾಕ್ಷಿ, ಮುಳಬಾಗಿಲು ಆಂಜನೇಯ ಸ್ವಾಮಿ, ಆಮೇಲೆ ಕುರುಡುಮಲ ಗಣಪತಿ, ಗರುಡ ದೇವಸ್ಥಾನ, ಇದನ್ನು.